Removal of Shri KN Rajanna, Minister for Cooperation, from the Council of Ministers with immediate effects. ಕೈ ಬಿಡಲಾಗಿದೆ, ಸಂಪುಟದಿಂದ ಕೈ ಬಿಡಲಾಗಿದೆ ಅನ್ನುವಂಥದ್ದನ್ನ ಆ ಪತ್ರದಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದ್ದಾರೆ. CS ಕೆಳಗಡೆ ಸೈನ್ ಹಾಕಿರ್ತಕ್ಕಂಥದ್ದು, ಹಾಗೇನೆ ರಾಜ್ಯಪಾಲರು ಇದಕ್ಕೆ ಅಂಗೀಕಾರ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಸೊ ಇದರಲ್ಲಿ ಇದು ಅಧಿಕಾರಿಗಳು ಬರೆದಿರ್ತಕ್ಕಂಥ ಪತ್ರ, Special Secretary to Governor ಬರೆದಿರ್ತಕ್ಕಂಥ ಪತ್ರ ಇದು. ಚೀಫ್ ಸೆಕ್ರೆಟರಿ ಅವರ ಪತ್ರಕ್ಕೆ ಉತ್ತರವಾಗಿ ಸ್ಪೆಷಲ್ ಸೆಕ್ರೆಟರಿ ಬರೆದಿರ್ತಕ್ಕಂಥ ಪತ್ರ. Removal of Shri KN Rajanna, removal of Shri KN Rajanna from the Council of Ministers with immediate effects ಅಂತ ಇರ್ತಕ್ಕಂಥದ್ದು. ಎಲ್ಲೂ ಕೂಡ ರಾಜಣ್ಣ ರಿಸೈನ್ ಮಾಡಿದ್ದಾರೆ ಅಂತ ಇಲ್ಲ. ರಾಜಣ್ಣ ರಾಜೀನಾಮೆ ಅಂದ್ರೆ ಮೊದಲೇ ಇದೇನಾದ್ರೂ ತಯಾರಾಗಿತ್ತಾ ಗೊತ್ತಿಲ್ಲ, ಏನೇನ್ ನಡೆದಿದೆ ಅಂತ ನೋಡಿ. Removal of Shri KN Rajanna ಅಂದ್ರೆ ರಾಜಣ್ಣ ಹಾಗಾದ್ರೆ ರಾಜೀನಾಮೆ ಕೊಟ್ಟಿರೋದು ಹೌದಾ, ಅಥವಾ ಅವರು ರಾಜೀನಾಮೆ ಕೊಡದೆ ಅವರನ್ನ ಈ ರೀತಿ ಸಂಪುಟದಿಂದ ಎಕ್ದಮ್ ವಜಾ ಮಾಡಲಾಗಿದೆಯಾ? ಏನ್ ನಡೀತಾ ಇದೆ ಹಾಗಾದ್ರೆ Congress ಪಾಳ್ಯದಲ್ಲಿ? ಇಷ್ಟೊಂದು ಗೊಂದಲಗಳು ಯಾಕೆ? ಇದರಲ್ಲೆಲ್ಲೂ ಕಾರಣನ ಹೇಳಿಲ್ಲ. I am directed to ಅಂತ ಆಫೀಸರ್ ಬರ್ದಿರ್ತಕ್ಕಂಥದ್ದು ಇದು, Special Secretary Chief Secretary Government ಬರ್ದಿರೋದು. ಇನ್ನಷ್ಟು ಅಪ್ಡೇಟ್ ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಎಸ್ ಬಸವರಾಜ್, ಇದರಲ್ಲಿ ಎಲ್ಲೂ ಕೂಡ, ಈ ಲೆಟರ್ ಅಲ್ಲಿ ಎಲ್ಲೂ ಕೂಡ ಕಾರಣವನ್ನ ನಮೂದು ಮಾಡಿಲ್ಲ, ಸಂಪುಟದಿಂದ ಯಾತಕ್ಕೋಸ್ಕರ ಕೈ ಬಿಡ್ತಾ ಇದ್ದಾರೆ ಅಂತ. ಅಷ್ಟೇ ಅಲ್ಲ, ರೆಸಿಗ್ನೇಷನ್ ಬಗ್ಗೆ ಕೂಡ ಏನು ಹೇಳ್ತಾ ಇಲ್ಲ. ಬದಲಾಗಿ removal of Shri KN Rajanna from the Council of Ministers ಅಂತ ಮಾತ್ರ, ವಿತ್ ಇಮಿಡಿಯೇಟ್ ಎಫೆಕ್ಟ್ ಅಂತ ಮಾತ್ರ ಇದೆ. ಯಾಕೆ ಕೈ ಬಿಟ್ರಂತೆ? ರಾಜಣ್ಣ ನಿಜವಾಗ್ಲೂ ರಾಜೀನಾಮೆ ಕೊಟ್ಟಿದ್ದು ಹೌದಾ? ಏನ್ ಡ್ರಾಮಾ ನಡೀತಾ ಇದೆ Congress ಅಂಗಳದಲ್ಲಿ? Why so much of confusion?
Srilakshmi, ಇಲ್ಲಿ ಎರಡು ವಿಚಾರಗಳು ಪ್ರಮುಖವಾಗಿ. ಒಂದು, ರಾಜಣ್ಣ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆಯನ್ನ ಕೊಟ್ಟಿದ್ದು. ಈ ರಾಜೀನಾಮೆಯನ್ನ ಅಂಗೀಕಾರ ಮಾಡಿರ್ತಕ್ಕಂಥದ್ದು ಸಿಎಂ ಸಿದ್ದರಾಮಯ್ಯದು. ಆದ್ರೆ ಆ ಹುದ್ದೆಯಿಂದ ತೆಗಿಬೇಕಾಗಿರ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ರಾಜ್ಯಪಾಲರಿಗೆ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನ ಅಂಗೀಕರಿಸಿ ಒಂದು ಲೆಟರ್ ನ ರಾಜ್ಯಪಾಲರಿಗೆ ಬರೀತಾರೆ. ಒಂದು ರಾಜ್ಯಪಾಲರ ರಾಜಭವನಕ್ಕೂ ಹೋಗುತ್ತೆ ಮತ್ತು ಅದ್ರ ಬಗ್ಗೆ ರಾಜ್ಯಪಾಲರಾದಂತಹ ವಜುಭಾಯಿ ವಾಲಾ ಅವರು ಒಂದು ಸ್ಪಷ್ಟನೆಯನ್ನ ಕೇಳ್ತಾರೆ, ಯಾವ ಕಾರಣಕ್ಕಾಗಿ ಇವರನ್ನ ಸಚಿವ ಸ್ಥಾನದಿಂದ ತೆಗಿತಾ ಇದ್ದೀರಾ ಅನ್ನುವಂಥದ್ದು. ಹಾಗಾಗಿ ಅದು ಸಿಎಂ ಪರಮಾಧಿಕಾರ ಇದೆ, ಇವರನ್ನ ಸೇರಿಸ್ಕೋಬೇಕು ಅಥವಾ ತೆಗಿಬೇಕು ಅನ್ನುವಂಥದ್ದನ್ನ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಸೇರಿಸ್ಕೊಂಡಾಗ ಯಾವ ರೀತಿಯಾಗಿ ಮನವಿ ಕೊಟ್ಕೊಂಡಿದ್ರು, ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಇವರೆಲ್ಲ ಸಚಿವರು ಅಂತ. ಈಗ ವಜಾ ಮಾಡಬೇಕಾದಂತ ಸಂದರ್ಭದಲ್ಲೂ ಕೂಡ ಇದೇ ಕಾರಣಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದು ದೂರವಾಣಿಯ ಮೂಲಕ ಆಗಿರ್ತಕ್ಕಂಥದ್ದು, ಯಾವುದೇ ಪತ್ರ ವ್ಯವಹಾರಗಳು ಆಗಿಲ್ಲ. ಈ ಬಗ್ಗೆ ಪ್ರಮುಖವಾಗಿ ಯಾವ ಕಾರಣಕ್ಕಾಗಿ ಇವರನ್ನ ವಜಾ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ಪತ್ರ ವ್ಯವಹಾರ ಆಗಿಲ್ಲ. ಕೇವಲ ದೂರವಾಣಿ ಮೂಲಕವಾಗಿ ವಜುಭಾಯಿ ವಾಲಾ, ರಾಜ್ಯಪಾಲರು ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಒಂದು ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಈಗ ಸಚಿವ ಸ್ಥಾನದಿಂದ ಅವರನ್ನ ಕೈ ಬಿಟ್ಟಿದ್ದೇವೆ ಅನ್ನುವಂತ ರಾಜಭವನದ ಅಧಿಕೃತ ಪತ್ರ ಗೆಜೆಟೆಡ್ ಸಿಕ್ಕಿರ್ತಕ್ಕಂಥದ್ದು. ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ರಾಜೀನಾಮೆಯನ್ನ ಸಿಎಂ ಅವರೇ ಅಂಗೀಕಾರ ಮಾಡಬೇಕಾಗಿತ್ತು. ಅದನ್ನ ಅಂಗೀಕಾರ ಮಾಡಿದರೆ ಅದರ ಸೂಚನೆ ಗೆಜೆಟೆಡ್ ಹೊರಡಿಸಬೇಕಾಗಿತ್ತು ರಾಜ್ಯಪಾಲರು. ಅದರ ಅನ್ವಯ ಈಗ ರಾಜ್ಯಭವನದಿಂದ ಬಂದಿರತಕ್ಕಂಥದ್ದು. ಇದು CS ಆದಂತ ರಜನೀಶ್ ಅವರ ಮೂಲಕ ಹೋಗಿರ್ತಕ್ಕಂಥದ್ದು. ಆದ್ರಿಂದ ಇದು ಬಹಳ ಪ್ರಮುಖ ಆಗುತ್ತೆ. ರಾಜಣ್ಣ ಅವರ ರಾಜೀನಾಮೆಯನ್ನ ಈಗಾಗಲೇ ಅಂಗೀಕಾರ ಆಗಿರ್ತಕ್ಕಂಥದ್ದು. ರಾಜಭವನ ಕೂಡ ಅದನ್ನ ಖಚಿತಪಡಿಸ್ತಾ ಇದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡಬಹುದು. ಇದು ನಡೀತಕ್ಕಂಥ ಪ್ರೊಸೆಸ್ ಸಾಕಷ್ಟು ಕನ್ಫ್ಯೂಷನ್ ಅಂತಿದ್ದಂತೂ ನಿಜ. ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರನ್ನ ವಜಾ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಕನ್ಫ್ಯೂಷನ್ ಅಂತಿದ್ದು ನಿಜ. ಆದ್ರೆ ಹೈಕಮಾಂಡ್ ಒಂದು ವಜಾ ಮಾಡಿ ಅನ್ನುವಂಥ ಒಂದು ಸೂಚನೆ ಕೊಟ್ಟಿತ್ತು. ಆದ್ರೆ ಸಿಎಂ ಆಪ್ತರಾಗಿರ್ತಕ್ಕಂಥ ರಾಜಣ್ಣನವರನ್ನ ವಜಾ ಮಾಡೋದು ಒಂದು ರೀತಿಯಲ್ಲಿ ಅವ್ರಿಗೆ ಸರಿ ಕಾಣಿಸ್ಲಿಲ್ಲ. ಹಾಗಾಗಿ ಸಿಎಂ ಅವರು ರಾಜಣ್ಣ ಅವರ ಕಡೆಯಿಂದ ಒಂದು ರಾಜೀನಾಮೆ ಲೆಟರ್ನ ತೆಗೆದುಕೊಂಡ್ರು. ರಾಜೀನಾಮೆ ಲೆಟರ್ ಅನ್ನ ಅದನ್ನ ಒಂದು ಮನವಿ ಪತ್ರದ ಮೂಲಕ ರಾಜಭವನ ಕಳಿಸಿದ್ರು. ಅಂತಿಮವಾಗಿ ಅದು ರಾಜೀನಾಮೆ ಅಂಗೀಕಾರ ಆಗಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಇದರಿಂದ ಅವರು ರಾಜೀನಾಮೆ ಅಂಗೀಕಾರ ಆಗಿದೆ ಅನ್ನುವಂಥ ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಖಚಿತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ಇಲ್ಲಿವರೆಗೂ ಕೂಡ ವಿಧಾನಸಭೆಯ ಮೊಗಸಾಲೆಯಲ್ಲಿರ್ತಕ್ಕಂಥ ಕಚೇರಿಯಿಂದ ಹೊರ ಬಂದಿಲ್ಲ. ಆ ರಾಜೀನಾಮೆಯ ಒಂದಷ್ಟು ಪ್ರದರ್ಶನಗಳು ನಡೀತಾ ಇತ್ತಲ್ಲ, ಅದು ರಾಜಭವನದ ಮಧ್ಯೆ ಅವರು ದೂರವಾಣಿಯ ಮೂಲಕ ಒಂದಷ್ಟು ಮಾತುಕತೆಗಳನ್ನು ನಡೆಸ್ತಾ ಇದ್ರು. ಯಾವೆಲ್ಲ ಕಾರಣಕ್ಕೆ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಅವನ್ನೆಲ್ಲವನ್ನು ಕೂಡ ದೂರವಾಣಿಯ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಹಂಚಿಕೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಶ್ರೀಲಕ್ಷ್ಮಿ.
ಬಸವರಾಜು, KN Rajanna ಅವರ ರಾಜೀನಾಮೆ ಇವತ್ತು ರಾಜಕೀಯ ವಲಯದಲ್ಲಿ ಅತಿ ದೊಡ್ಡ ಸಂಚಲನ. ಇವತ್ತಿನ ಮಟ್ಟಿಗೆ ಇದು ಅತಿ ದೊಡ್ಡ ಸಂಚಲನವನ್ನ ಉಂಟು ಮಾಡಿದೆ. ಒಂದ್ ಕಡೆ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಮಾತಾಡ್ತಾ ಇದ್ರು ರಾಜಣ್ಣ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರಿಗೆ ಹೆಚ್ಚಿನ ಸಪೋರ್ಟ್, ಒಂದು ಆನೆ ಬಲವಾಗಿ ನಿಂತ್ಕೊಂಡಿದ್ರು. ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಬಗ್ಗೆ ಮಾತನಾಡ್ತಾ ಇದ್ರು. ಹೀಗೆ ಒಂದ್ ರೀತಿಯ ಸ್ವಲ್ಪ ವ್ಯತಿರಿಕ್ತ ಹೇಳಿಕೆಗಳನ್ನ, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಂತಹ ರಾಜಣ್ಣ ಅವರನ್ನ ಯಾರೇ ಆದ್ರೂ ಅಲುಗಾಡ್ಸಕ್ಕಾಗಲ್ಲ. ಯಾಕಂತಂದ್ರೆ ಒಂದ್ ಹಂತದಲ್ಲಿ ಅವ್ರು ಹೇಳೋಬಿಟ್ಟಿದ್ರು, ನಾನು ಬೇಕಾದ್ರೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ರೆ ಆಶ್ಚರ್ಯ ಏನಿಲ್ಲ ಅಂತ. ಅಂದ್ರೆ ಅಷ್ಟು ಪ್ರಬಲವಾಗಿದ್ದಂತಹ ಕ್ಯಾಂಡಿಡೇಟ್, ST candidate Rajanna ಅವರ ರಾಜೀನಾಮೆಯನ್ನ ಇದ್ದಕ್ಕಿದ್ದ ಹಾಗೆ ಹೀಗೆ ಪಡೆಯೋದಕ್ಕೆ ಈಗ ಏನು ಮತಗಳ್ಳತನದ ವಿಚಾರವಾಗಿ ವ್ಯತಿರಿಕ್ತ ಹೇಳಿಕೆ ಅನ್ನೋದೇನಿದೆಯಲ್ಲ, ಅದೇ ಕಾರಣನ ಅಥವಾ ಬೇರೆ ಇನ್ನೇನಾದ್ರೂ ಕಾರಣ ಇದೆಯಾ? ಒಟ್ನಲ್ಲಿ ಇದು ಸೃಷ್ಟಿಸತಕ್ಕಂತ ರಾಜಕೀಯ ಸಂಚಲನ ಮತ್ತು ಪರಿಣಾಮಗಳು ಎಂಥದ್ದು ಬಸವರಾಜ್?
ಖಂಡಿತ ಶ್ರೀಲಕ್ಷ್ಮಿ, ರಾಜ್ಯ ರಾಜಕೀಯದಲ್ಲಿ ತೀವ್ರವಾದಂತಹ ಸಂಚಲನವನ್ನ ರಾಜಣ್ಣ ಅವರ ರಾಜೀನಾಮೆ ಸೃಷ್ಟಿಸಿರೋದಂತೂ ಸುಳ್ಳಲ್ಲ. ಆದ್ರೆ ಸಿಎಂ ಬಣದಲ್ಲಿ ಸ್ಟ್ರಾಂಗೆಸ್ಟ್ ಸಚಿವರಾಗಿ ಗುರುತಿಸಿಕೊಂಡಿದ್ರು. ಯಾವುದೇ ಹೇಳಿಕೆಗಳನ್ನು ಇದ್ರು ಕೂಡ ಮುಲಾಜಿಲ್ಲದೆ ಡಿಸಿಎಂ ಬಣಕ್ಕಾಗ್ಲಿ ಹೈಕಮಾಂಡ್ ನಾಯಕರಿಗಾಗ್ಲಿ ಸಂದೇಶವನ್ನ ರವಾನಿಸ್ತಕ್ಕಂತಹ ಕೆಲಸವನ್ನ ರಾಜಣ್ಣ ಅವರು ಮಾಡ್ತಾ ಇದ್ರು. ಆ ಒಂದು ರೀತಿಯಲ್ಲಿ ಅವರ ಹೇಳಿಕೆಗಳೇ ಅವ್ರಿಗೆ ಮುಳುವಾಗಿರ್ತಕ್ಕಂಥದ್ದು. ಸುಮಾರು 1-2 ವರ್ಷದಿಂದನೂ ಕೂಡ ಅವ್ರ ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ರು. ಆದ್ರೆ ಅದು ಹೈಕಮಾಂಡ್ ಗಮನಕ್ಕೆ ಹೋದ್ರು ಕೂಡ ಒಂದಷ್ಟು ಅವರನ್ನ ತಡೆಯುವಂತ ಕೆಲಸಗಳು ಮತ್ತು ಇವರ ಪರ ಬೆಂಬಲವಾಗಿ ಸಿಎಂ ಸೇರಿದಂತೆ ಆಪ್ತ ಸಚಿವರು ನಿಂತ್ಕೊಳ್ಳುವಂತ ಕೆಲಸವನ್ನ ಮಾಡಿದ ಕಾರಣಕ್ಕಾಗಿ ಒಂದಷ್ಟು ಬಚಾವ್ ಆಗುವಂತ ಕೆಲಸವನ್ನ ರಾಜಣ್ಣ ಅವರು ಮಾಡ್ಕೊಂಡ್ ಬಂದ್ರು. ಕಳೆದ ಒಂದು ತಿಂಗಳ ಹಿಂದೆ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನ ನೀವು ಗಮನಿಸಿರಬೇಕು.
ಸುರ್ಜೇವಾಲಾ ಅವರು ಯಾಕೆ ಬಂದು ಸಚಿವರ ಶಾಸಕರ ಸಭೆ ಮಾಡ್ತಾರೆ, ಅವ್ರಿಗೆ ಏನ್ ಅಧಿಕಾರ ಇದೆ ಅನ್ನುವಂತ ಒಂದು ನೇರವಾದಂತಹ ಪ್ರಶ್ನೆಯನ್ನ ರಾಜ್ಯ Congress ಉಸ್ತುವಾರಿಯನ್ನ ಪ್ರಶ್ನೆ ಮಾಡಿದ್ರು. ಜೊತೆ ಜೊತೆಗೆ ಅದರ ಜೊತೆಗೆ ಒಂದು ಬಾಂಬ್ ಅನ್ನ ಕೂಡ ಸಿಡಿಸಿದ್ರು. ಆ ಅಧಿಕಾರಿಗಳನ್ನ ಕರೆದು ಸಭೆಯನ್ನ ಮಾಡಿದ್ದಾರೆ ಖಾಸಗಿ ಹೋಟೆಲ್ಗೆ ಅನ್ನುವಂತ ಒಂದು ಬಾಂಬ್ ಅನ್ನು ಕೂಡ ಸಿಡಿಸಿದ್ರು. ಇದು ಕೆರಳಿ ಕೆಂಗಣ್ಣಾಗುವಂತ ಕೆಲಸವನ್ನ ಹೈಕಮಾಂಡ್ ಕೂಡ ಮಾಡಿತ್ತು. ಯಾವಾಗ ಸಿಎಂ ಡಿಸಿಎಂ ಕೂಡ ದೆಹಲಿಗೆ ಭೇಟಿ ಕೊಟ್ಟಿದ್ರು, ಆ ಸಂದರ್ಭದಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಕೂಡಲೇ ರಾಜಣ್ಣ ಅವರನ್ನ ವಜಾ ಮಾಡಿ ಅನ್ನುವಂತ ಮಾತನ್ನ ಸುರ್ಜೇವಾಲಾ ಅವರು ಸಿಎಂ ಅವರಿಗೆ ಒಂದಷ್ಟು ಮನವಿ ಮಾಡಿದ್ರು ಮತ್ತು ಸೂಚನೆಯನ್ನು ಕೊಟ್ಟಿದ್ರು. ಆಗ ಸಿಎಂ ಅವರು ರಾಜಣ್ಣ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿ ನಾನು ಎಲ್ಲವನ್ನು ತಿಳಿ ಹೇಳ್ತೇನೆ, ಮುಂದೆ ಇಂತಹ ಗೊಂದಲಗಳಾಗಲ್ಲ ಅನ್ನುವಂತ ಸಬೂಬನ್ನ ಕೊಟ್ಟು ರಾಜಣ್ಣ ಪರವಾಗಿ ಒಂದು ವಕಾಲತ್ತನ್ನ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ರು. ಆದ್ರೆ ಮೊನ್ನೆ ನಡೆದಂತ ಪ್ರತಿಭಟನೆಗೂ ಮುನ್ನ ಒಂದು ಹೇಳಿಕೆ ಕೊಟ್ಟಿದ್ದಿದೆಯಲ್ಲ, ಅದು ಸ್ವತಃ ರಾಹುಲ್ ಗಾಂಧಿ ಅವರ ವಿರುದ್ಧವೇ ಕೊಟ್ಟಂತ ಹೇಳಿಕೆ ಆದಂತದ್ದು.
Okay,
ಮತ್ತು ಎಲ್ಲೋ ಒಂದ್ ಕಡೆ Congress ಹೈಕಮಾಂಡ್ ಅನ್ನೇ ಪ್ರಶ್ನಿಸೋದು, ಇಡೀ ದೇಶದ Congress ನಾಯಕರು ರಾಹುಲ್ ಗಾಂಧಿ ಬೆನ್ನಿಗೆ ನಿಂತಂತ ಸಂದರ್ಭದಲ್ಲಿ ರಾಜಣ್ಣ ಅವರ ಒಂದು ವ್ಯತಿರಿಕ್ತ ಹೇಳಿಕೆ ಇದೆಯಲ್ಲ, ಇದನ್ನು ನುಂಗಲಾರದಂತ ತುತ್ತಾಗಿತ್ತು. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅವರನ್ನ ಬಚಾವ್ ಮಾಡೋಕೆ ಸಾಧ್ಯ ಆಗಲಿಲ್ಲ. ಸಾಕಷ್ಟು ವಕಾಲತ್ತನ್ನು ವಹಿಸಿದ್ರು ಕೂಡ ಈ ಸಂದರ್ಭದಲ್ಲೂ ಈಗಲೂ ಉಚ್ಚಾಟನೆ ಮಾಡಬೇಕನ್ನುವಂತ ಒಂದಷ್ಟು ಆಗ್ರಹ ಇದೆ. ಆದ್ರೂ ಕೂಡ ವಕಾಲತ್ತನ್ನು ವಹಿಸಿದ್ರು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅವರನ್ನು ಸಚಿವ ಸಂಪುಟದಲ್ಲಿ ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಹೀಗಾಗಿ ಪಕ್ಷದಲ್ಲೇ ಆದ್ರೂ ಅವ್ರನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯ ಅವರು ಮಾಡ್ತಾರ ಅನ್ನುವಂತ ಪ್ರಶ್ನೆ ಈಗ ಸದ್ಯಕ್ಕೆ ಎದ್ದಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ರಾಜಣ್ಣ ಅವರ ರಾಜೀನಾಮೆ ಅಂತೂ ಅಗ್ರಕಾರವಾಗಿದೆ. ಈಗ ಅವರು ಪಕ್ಷದಲ್ಲಿ ಉಳಿದುಕೊಳ್ತಾರಾ ಇಲ್ವಾ ಅನ್ನುವಂಥದ್ದು ಬಹಳ ಪ್ರಶ್ನೆ ಎದುರಾಗಿರ್ತಕ್ಕಂಥದ್ದು. ಇದನ್ನ ಬಿಜೆಪಿ ಪಕ್ಷ ಕೂಡ ಕಾತರದಿಂದ ನೋಡ್ತಾ ಇದೆ. ಒಂದು ವೇಳೆ ಅದನ್ನು ಉಚ್ಚಾಟನೆ ಮಾಡಿದ್ದೆ ಆದಲ್ಲಿ ಯಾವ ರೀತಿಯಾಗಿ ರಾಜಣ್ಣ ಅವರನ್ನ ಬಳಸ್ಕೋಬಹುದು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ಪಕ್ಷ ಕೂಡ ಅವರನ್ನ ಕಾತರದಿಂದ ನೋಡ್ತಾ ಇದೆ. ಹಾಗಾಗಿ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ನಾಯಕನನ್ನ ಉಚ್ಚಾಟನೆ ಮಾಡಿದ್ದು ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆ ಆದಂತದ್ದು. ಮತ್ತು ದಲಿತ ಸಚಿವರಂತ ಯಾರೆಲ್ಲ ಸಭೆ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ರಾಜಣ್ಣ ಬೆಂಬಲಕ್ಕೆ ನಿಲ್ತಾರ ಮತ್ತು ಇಷ್ಟೇ ಗಟ್ಟಿಯಾಗಿ ಈಗ ರಾಜಣ್ಣ ಏನು ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿದ್ರು ಅವರಲ್ಲೇ ಉಳ್ಕೊಳ್ತಾರ ಅನ್ನುವಂಥದ್ದು ಬಹಳ ಪ್ರಶ್ನೆಗಳು ಎದ್ದೇಳುತ್ತೆ. ಅದಕ್ಕೆ ಉತ್ತರಗಳು ಇನ್ನೇನು ನಿರ್ಧಾರಗಳ ಆಗಬೇಕಾಗಿದೆ. ಇನ್ನೊಂದಷ್ಟು ದಿನಗಳಲ್ಲಿ ರಾಜಣ್ಣ ಅವರ ರಾಜಕೀಯ ಭವಿಷ್ಯ ಮತ್ತು ಅವರ ಪುತ್ರರ ರಾಜಕೀಯ ಭವಿಷ್ಯ ಕೂಡ ಒಂದು ರೀತಿಯಲ್ಲಿ ತ್ರಿಶಂಕು ಸ್ಥಿತಿಯಲ್ಲಿದೆ. ಅದನ್ನ ಯಾವ ರೀತಿಯಾಗಿ ಸಿದ್ದರಾಮಯ್ಯ ಅವರ ಬಣ ಅದನ್ನ ಬಗೆಹರಿಸುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗುತ್ತೆ. Srilakshmi.
right, thank you Basavaraj detail.